ಹ್ಞೂ ಸರ್, ಕುಂಭಮೇಳದಲ್ಲಿ ಮುಳುಗಿಳೋದ್ರಿಂದ ಪಾಪ ನಾಶ ಆಗೋದಿಲ್ಲ ಅಂತ ಹೇಳಿದಾರೆ ಖರ್ಗೆ ಅವರು.
ಖರ್ಗೆ ಅವ್ರ ಮಾತಿಗೆ ಯಾರೂ ಕೌಡಿ ಕಾಸಿನ ಕಿಮ್ಮತ್ತನ್ನು ಕೊಡಲಿಲ್ಲ. ಈಗ ನಾವಂತೂ ಕೊಟ್ಟೇ ಇಲ್ಲ, ಕೊಡೋದೂ ಇಲ್ಲ. ಅವರು ಸರ್ಕಾರದ ಉಪಮುಖ್ಯಮಂತ್ರಿಗಳನ್ನ ಕೊಡಲಿಲ್ಲ. ಇನ್ನು ಬರುವ ಬರೋ ದಿನ ಬಂದಾಗ ಅವರೆಲ್ಲ ಡಿ ಕೆ ಶಿವಕುಮಾರ್ ಕೊಡಲಿಲ್ಲ, ಇನ್ನೆಲ್ಲರೂ ಹೊಕ್ಕಾರ ಅವರು. ಅಂದ್ರೆ ಗೊತ್ತೈತಿ, ಈ ದೇಶದ ಪವಿತ್ರವಾದ ಸ್ನಾನ ಮಾಡೋದ್ರಿಂದ ನಮ್ಮಲ್ಲಿರ್ತಕ್ಕಂಥ ಕರ್ಮಗಳ ಕಳಿತಾವ ವಿನಃ ಹಾಗನ್ಕೊಂಡು ಕರ್ಮ ಕಳಿತಾವು ಅಂತ ಅನ್ಕೊಂಡು ಕರ್ಮ ಹೆಚ್ಚಿಗೆ ಮಾಡ್ಯವನು ಅಂತಲ್ಲ. ಇದ್ದ ಕರ್ಮಗಳನ್ನು ಕಳ್ಕೊಬೇಕಾಗೈತಿ, ಪುಣ್ಯನ ಸಂಪಾದಿಸಬೇಕಾಗೈತಿ ಅನ್ನೋದು ನಮ್ಮ ವಿಚಾರ. ಆ ಕಾರಣಕ್ಕಾಗಿ ಅದನ್ನು ಡಿ ಕೆ ಶಿವಕುಮಾರ್ ಅವರು ಮಾಡಿದ್ರು. ಬರೋ ದಿನಮಾನದಾಗ ಅವರೆಲ್ಲರೂ ಮಾಡ್ತಾರೆ. ನನಗೆ ಹೆಚ್ಚು ಕಡಿಮೆ ಆದ್ರೆ ರಾಹುಲ್ ಗಾಂಧಿನೂ ಹೊಕ್ಕಾನ ಅಲ್ಲಿ ಅಂತ ಅನ್ನೋದು ಸಹಿತ ನಮಗೂ ಸಹಿತ ತಿಳಿದು ಬಂದೈತಿ. ಅವರೆಲ್ಲರೂ ಹೊಕ್ಕಾರ ಮುಂದೊಂದು ದಿನ.
ಸರಿ, ಕುಂಭಮೇಳಕ್ಕೆ ನೀವು ಹೋಗಿದ್ದೀರ, ಅಲ್ಲಿ ವ್ಯವಸ್ಥೆ ಬಗ್ಗೆ ಯಾವ
ನಾನು ಹೋಗಿದ್ದೆ ಸರ್. ಸರ್, ಅದ್ಭುತವಾದಂಥ ವ್ಯವಸ್ಥೆ. ಆ ಕುಂಭಮೇಳದ ವ್ಯವಸ್ಥೆಯನ್ನು ಮಾಡಿದ್ದಕ್ಕಾಗಿ ಮೊಟ್ಟ ಮೊದಲಿಗೆ ನಾನು ನರೇಂದ್ರ ಮೋದಿ ಅವ್ರನ್ನ ಮತ್ತು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಯೋಗಿ ಆದಿತ್ಯನಾಥ್ ಅವ್ರನ್ನ karnataka ಜನತೆಯ ಪರವಾಗಿ, ಅಲ್ಲಿ ಕುಂಭಮೇಳಕ್ಕೆ ಹೋಗಿರ್ತಕ್ಕಂಥ ಭಕ್ತರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಯಾಕಂತಂದರೆ ಒಂದು ಕೃತಕ ಸಿಟಿ ಸುಮಾರು ನಲವತ್ತರಿಂದ ಐವತ್ತು ಕಿಲೋಮೀಟರ್ ಕೃತಕ ಸಿಟಿಯನ್ನು ತರ ತಯಾರು ಮಾಡೋದು ಅಂತಾದರೆ ಅದ್ಭುತವಾದ ಸಿಟಿಯನ್ನು ತಯಾರು ಮಾಡಿದ್ದಾರೆ. ಸುಮಾರು ಭಾರ karnataka ರಾಜ್ಯದಾಗಿರ್ತಕ್ಕಂಥ ಐದಾರು ಕೋಟಿ ಜನ hubli ಗೆ ಬಂದರೆ ಏನು ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ, ಇಂಥದನ್ನೊಂದು ಕೃತಕ ಸಿಟಿ ಒಳಗೆ ನಾಲ್ಕು ಐದು ಕೋಟಿ ಜನಸಂಖ್ಯೆ ಬಂದರೆ ಕಂಟ್ರೋಲ್ ಮಾಡ್ತಾರ ಅಂತಾದ್ರೆ ಅದು ಯಾವ ಪ್ರಮಾಣದಾಗ ಒಂದು ಕೃತಕ ಸಿಟಿನ ತಯಾರು ಮಾಡಿರ್ಬೇಕು ಅರ್ಥ ಮಾಡ್ಕೋಬೇಕು ಜನ. ಹಾಗೆ ಸುಮ್ಮನೆ ನೋಡ್ದನೆ ಏನಾರ ಮಾತಾಡೋದಲ್ಲ. ಅಲ್ಲಿ ಕಾಂಕ್ರೀಟ್ ಮಾಡಿದರೆ ಪರ್ಮನೆಂಟ್ ಅಸೆಟ್ ಆಕ್ಕತಿ ಅಂದ್ಕೊಂಡು ಗಂಗಾ ನದಿಯ ತಟದ ಐವತ್ತು ಐವತ್ತೆರಡು ಕಿಲೋಮೀಟರ್ ದೂರ ತಗಡನ್ನು ಹಾಕಿರೋದನ್ನು ನೋಡಿದ್ರನ ಆ ಅದ್ಭುತವಾದ ಕೆಲಸವನ್ನು ಮಾಡಿದ್ದಾರೆ. ಹೋದವರಿಗೆ ಅಲ್ಲಿ ಊಟದ ವ್ಯವಸ್ಥೆ, ಪ್ರಸಾದದ ವ್ಯವಸ್ಥೆ, ಅದ್ಭುತವಾದ ಪ್ರಸಾದದ ವ್ಯವಸ್ಥೆ ಐತಿ. ಅಖಾಡದ ವ್ಯವಸ್ಥೆ ನಾಗಾ ಸಾಧುಗಳಿಗೆ, ಹೋಗಿರ್ತಕ್ಕಂಥ ಸಾಧುಗಳಿಗೆ, ಭಕ್ತರಿಗೆ ಪ್ರತಿಯೊಬ್ಬರಿಗೂ ನೀಟಾಗಿರ್ತಕ್ಕಂಥ ವ್ಯವಸ್ಥೆ ಐತಿ. ಒಂದೊಂದು ಸಣ್ಣ ಸಣ್ಣ ಶೌಚಾಲಯಗಳನ್ನ ಕಟ್ಟೋಕ್ಕಾಗೋದಿಲ್ಲ. ಅಲ್ಲಿ ಹೋಗಿರ್ತಕ್ಕಂಥ ಒಬ್ಬ ಒಬ್ಬನು ಬಯಲು ಬೇರೆ ದೇಶಕ್ಕೆ ಹೋಗ್ದಂಗೆ ನೋಡ್ಕೊಂಡಾರ ಅಂತಾದ್ರೆ ಇದನ್ನೆಲ್ಲ ಮೆಚ್ಕೊಳ್ಳಬೇಕಾಗೈತಿ. ಜಲಜೀವನ್ ಮಿಷನ್ ನಾವೇ ನಮ್ಮ karnataka ಕ್ಕೆ ಏನು ಬಂದೈತಿ ಅದನ್ನು ಕೃತಕ ಸಿಟಿ ಒಳಗೆ ಜಲಜೀವನ್ ಮಿಷನ್ ಎಲ್ಲಿ ಹೋಗಿ ಕೈ ಇಟ್ಟರು ಸಹಿತ ಗಂಗಾ ನದಿ ನೀರು ಸಿಗುವಂಥ ವ್ಯವಸ್ಥೆ ಮಾಡಿದ್ದಾರೆ. ಮಲ್ಕೊಳ್ಳುವಂಥ ವ್ಯವಸ್ಥೆ, ನಿದ್ದೆ ಮಾಡೋದಕ್ಕೆ ನಾವು ಲಗೇಜನ್ನು ಒಂದು ಯಾವ್ದಾರ ಸಣ್ಣ ಪ್ರವಾಸಕ್ಕೆ ಹೋದ್ರೆ ಲಗೇಜ್ ಇಡೋಕ್ಕಾಗೋದಿಲ್ಲ, ಎಲ್ಲಿ ಇಡ್ಬೇಕು, ಯಾವ ಸ್ಟೇಷನ್ನಾಗ ಇಡಬೇಕು ಅಂತ ಅನ್ನುವಂಥ ವ್ಯವಸ್ಥೆ ಒಳಗೆ ಪ್ರಯಾಗ್ರಾಜ್ಯದೊಳಗೆ ಲಗೇಜ್ ಇಡೋದಕ್ಕೆ ಟೆಂಟ್ ಮಾಡಿದ್ದಾರೆ. ಮೊಬೈಲ್ ಇಡೋದಕ್ಕೆ, ಮೊಬೈಲ್ ಚಾರ್ಜ್ ಮಾಡ್ಕೊಳ್ಳೋದಕ್ಕೆ ಅರ್ಥ ಮಾಡ್ಕೋಬೇಕಿದನ್ನೆಲ್ಲ ಜನ. ಹಾಗಾಗಿ ನಾನು ಮತ್ತೆ ಈ ಮೂಲಕ ತಮ್ಮ ಮೂಲಕ ವಿನಂತಿ ಮಾಡ್ಕೋತಾ ಇದ್ದೀನಿ, ಪ್ರತಿಯೊಬ್ಬ karnataka ದ ಜನತೆ ಆ ಪ್ರಯಾಗ್ರಾಜ್ಯಕ್ಕೆ ಹೋಗಿ ಪುಣ್ಯನ ಸಂಪಾದನೆಯನ್ನು ಮಾಡ್ಕೋಬೇಕು ಅಂತೇಳಿ ನಾನು ವಿನಂತಿ ಮಾಡ್ಕೋತೀನಿ.
ಸರಿ ಮಾತಾಡ.
ಹೇಳಿ.
ಈಗ ಜಗತ್ತೇ ನಮ್ಮ ಭಾರತ ನೋಡ್ತಾ ಇದೆ ಕುಂಭಮೇಳ ಏನು ಏನು ಆಯೋಜನೆ ಮಾಡಿದ್ದಾರೆ ಸರ್. ಸರಿ, ಸುಮಾರು ಐವತ್ತು ಕೋಟಿ ಜನಸಂಖ್ಯೆ ಬಂದಿದೆ ಅಂತ ಹೇಳಿ ಕೇಳ್ಪಟ್ಟಿದೆ. ಅದನ್ನು ಹೇಳಿದಾಗ ನೋಡಿದಾಗ ಏನು?
ಭಾಳ ಸಂತೋಷ ಅನ್ನಿಸ್ತದೆ. ಜಗತ್ತು ನಮ್ಮ ಕಡೆ ಹೊಳ ನೋಡ್ತಾ ಇದೆ. ನಾವು ಜಗತ್ತಿಗೆ ವಿಶ್ವಗುರು ಭಾರತ ಮಾಡಕ್ಕೆ ಹೊಂಟೇವಿ. ಆ ಮೋದಿಯವರು ಪ್ರಯತ್ನ ಒಳಗದಾರ, ಆ ಕೆಲಸ ಆಗ್ತಾಯಿದೆ. ಪ್ರಯಾಗರಾಜನಂಥದ್ದು ವ್ಯವಸ್ಥೆ ಎಲ್ಲೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯೋಗಿ ಆದಿತ್ಯನಾಥ ಮತ್ತು ನಮ್ಮ ನರೇಂದ್ರ ಮೋದಿಯವರು ಒಟ್ಟಾರೆ ಯೋಗಿತ್ತಿನ ಆದಿತ್ಯನಾಥ್ ಅವರ ಎಲ್ಲ ಮಂತ್ರಿಮಂಡಲ ಅಲ್ಲಿ ಇದ್ದು ಎಲ್ಲ ವ್ಯವಸ್ಥೆ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಅದು ಯಶಸ್ಸು ಆಗ್ತದೆ, ಭಾರತ ವಿಶ್ವಗುರು ಆಗ್ತದೆ.